ಸ್ನೇಹಿತರೆ, ಪ್ರಜಾಕೀರ್ತಿಗೆ ಸ್ವಾಗತ ಸುಸ್ವಾಗತ. ಇಂಟರ್ನೆಟ್ ಅಂದ್ರೆ ಎಲ್ರಿಗೂ ಮಾಹಿತಿ ಒದಗಿಸುವ ಲೋಕ. ಆದರೆ ಇಂಟರ್ನೆಟ್ ಲೋಕದಲ್ಲೂ ಜನಸಾಮಾನ್ಯರಿಗೆ ಗೊತ್ತಿರದ ಒಂದು ಜಗತ್ತೇ ಕಾರ್ಯನಿರ್ವಹಿಸ್ತಾ ಇದೆ. ಅಂತರ್ಜಾಲ ಲೋಕದಲ್ಲಿ ಈ ಜಗತ್ತು ಹೆಚ್ಚೆಂದರೆ ಹೆಚ್ಚು ಪರಿಚಿತ. ಇಂಟರ್ನೆಟ್ನಲ್ಲಿ ನಡೆಯುತ್ತಿರುವ ಅಪರಾಧ ಪ್ರಕರಣಗಳಿಗೆ ಆದಿ ಅಂತ್ಯ ಎಲ್ಲ ಇಲ್ಲಿಂದಲೇ. ಕತ್ತಲ ಜಗತ್ತು ಅಂತ ಪರಿಚಿತವಾಗಿರುವ ಡಾರ್ಕ್ ವೆಬ್ ಅನೇಕ ಕಾರಣಗಳಿಂದ ಸುದ್ದಿಯಾಗ್ತಾ ಇದೆ. ಒಂದು ವರದಿಯ ಅನ್ವಯ ನಾವು ನೀವು ಬಳಸುವ ಇಂಟರ್ನೆಟ್ ಕೇವಲ 4% ಮಾತ್ರ. ಇನ್ನುಳಿದ 96% ಇಂಟರ್ನೆಟ್ ಕತ್ತಲೆ ಪ್ರಪಂಚ ಅಂತ ಗುರುತಿಸಿಕೊಳ್ಳುತ್ತೆ. ಎಲ್ಲವೂ ಆನ್ಲೈನ್ ಆಗಿರುವಾಗ ಡಾರ್ಕ್ ವೆಬ್ ಜಗತ್ತು ಎಂಥವರನ್ನು ಸಹ ದಂಗುಬಡಿಸುತ್ತೆ. ಈ ಡಾರ್ಕ್ ವೆಬ್ ಬಗ್ಗೆ ವಿಶ್ವದ ಎಲ್ಲ ಸರ್ಕಾರ ಹಾಗೂ ಪೊಲೀಸ್ ವ್ಯವಸ್ಥೆಗಳಿಗೂ ಮಾಹಿತಿ ಇದೆ. ಆದರೆ ಅಪರಾಧ ಲೋಕದ ರಾಜಧಾನಿ ಯಾರಿಗೂ ಕಾಣದಂತೆ ತನ್ನ ಅಪರಾಧ ಚಟುವಟಿಕೆಗಳನ್ನು ಮುಂದುವರಿಸ್ತಲೇ ಇದೆ. I2P ಮತ್ತು ಟೋರ್ ಬ್ರೌಸರ್ಗಳ ನಡುವೆ ನಡೆಯುವ ಲಕ್ಷಾಂತರ ವೆಬ್ಸೈಟ್ಗಳ ಗುಂಪೆ ಡಾರ್ಕ್ ವೆಬ್. ಇಲ್ಲಿ ಕಾರ್ಯನಿರ್ವಹಿಸುವ ವೆಬ್ಸೈಟ್ಗಳ IP ವಿಳಾಸ ಪತ್ತೆ ಹಚ್ಚಲು ಸಾಧ್ಯ ಆಗೋದೇ ಇಲ್ಲ. ಡಾರ್ಕ್ ವೆಬ್ ಕತ್ತಲೆ ಜಗತ್ತು ಅಂತ ಪ್ರತೀತಿ ಹೊಂದಿರೋದ್ರಿಂದ ಮಾದಕ ವಸ್ತುಗಳ ಮಾರಾಟ ಮತ್ತು ಚೈಲ್ಡ್ ಪಾರ್ನ್ ವೆಬ್ಸೈಟ್ಗಳೇ ಇಲ್ಲಿ ಸಿಗ್ತಾ ಹೋಗ್ತವೆ. ಆಯುಧಗಳು ಸಹ ಇಲ್ಲಿ ಅಕ್ರಮವಾಗಿ ಸಿಗ್ತವೆ. ಇಲ್ಲಿನ ಬಳಕೆದಾರರ ಅನಾಮಧೇಯತೆ ಹಾಗೂ ಸರ್ಕಾರದ ವೀಕ್ಷಣೆಯಿಂದ ಅವರನ್ನ ಡಾರ್ಕ್ ವೆಬ್ ಕಾಪಾಡುತ್ತೆ. ಕತ್ತಲೆ ಜಗತ್ತಾದ ಡಾರ್ಕ್ ವೆಬ್ನಲ್ಲಿ ನಾವು ಊಹಿಸಲು ಅಸಾಧ್ಯವಾದ ಬಹಳಷ್ಟು ವ್ಯವಹಾರಗಳು ನಡೀತವೆ. ಗ್ಲೋಬಲ್ ಕ್ರೈಮ್ ಲೋಕದ ಮುಖ್ಯ ಕಚೇರಿಯಂತೆ ಡಾರ್ಕ್ ವೆಬ್ ಕಾರ್ಯನಿರ್ವಹಿಸುತ್ತೆ. ಅತ್ಯಂತ ಪ್ರಮುಖವಾದ ಸರ್ಕಾರಿ ದಾಖಲೆಗಳು ಮತ್ತು ರಾಷ್ಟ್ರದ ಹಿತಾಸಕ್ತಿಗೆ ಸಂಬಂಧಿಸಿದ ಗೌಪ್ಯ ಮಾಹಿತಿಗಳು ಕತ್ತಲೆ ಜಗತ್ತಿನಲ್ಲಿ ಮಾರಾಟವಾಗುತ್ತೆ. Indian Mujahideen, Lashkar e Taiba, Al Qaeda, ISISನಂತಹ ಅನೇಕ ಉಗ್ರ ಸಂಘಟನೆಗಳು ಡಾರ್ಕ್ ವೆಬ್ನಲ್ಲಿ ಬಿಟ್ಕಾಯಿನ್ಗಳಿಂದ ಸಂಘಟನೆಗೆ ಸಹಾಯಧನ ಪಡಿತವೆ. ಅನೇಕ ರಾಷ್ಟ್ರಗಳಲ್ಲಿ ದಂಗೆ ಎಬ್ಬಿಸಲು ಇಲ್ಲಿಂದಲೇ ಗುಪ್ತ ಅಜೆಂಡಾ ಸೃಷ್ಟಿಯಾಗಿ ಮಾಹಿತಿಯು ಇಲ್ಲಿಂದಲೇ ಹೋಗುತ್ತೆ. ಡಾರ್ಕ್ ವೆಬ್ನಲ್ಲಿ ಚೈಲ್ಡ್ ವಿಡಿಯೋಗಳು, ಫೋಟೋಗಳ ವ್ಯಾಪಾರ, ಮಾದಕ ವಸ್ತುಗಳ ವ್ಯಾಪಾರ, ಅಕ್ರಮ ಆಯುಧಗಳ ಮಾರಾಟ, ಸುಪಾರಿ ಕೊಡೋದು, ಮ್ಯಾಚ್ ಫಿಕ್ಸಿಂಗ್, ಹ್ಯಾಕರ್ಗಳ ನೇಮಕ ಇಲ್ಲಿಂದಲೇ ನಡೆಯುತ್ತೆ. ಇದಷ್ಟೇ ಅಲ್ಲ, ಮಾನವನ ಮೇಲೆ ಇಲ್ಲಿ ವಿಚಿತ್ರವೆನಿಸುವಂತಹ ಪ್ರಯೋಗಗಳು ನಡೀತಾ ಇರ್ತವೆ. ಕೆಲವು ಸಿನಿಮಾಗಳಲ್ಲಿ ಈ ಕರಾಳ ಮುಖವನ್ನ ಈಗಾಗಲೇ ನಮ್ಮ ಮುಂದೆ ತಂದಿಟ್ಟಿದ್ದಾರೆ. ಹ್ಯೂಮನ್ ಟ್ರಾಫಿಕಿಂಗ್ ಕೂಡ ಇಲ್ಲಿ ನಡೆಯುತ್ತೆ. ಅಮಾಯಕರಿಗೆ ಮಾನಸಿಕ ಹಾಗೂ ದೈಹಿಕ ಹಿಂಸೆ ನೀಡಬೇಕಂತಾನೆ ಡಾರ್ಕ್ ವೆಬ್ನಲ್ಲಿ ಹಣದ ಹೊಳೆ ಹರಿಯುತ್ತೆ. ನಾವೆಲ್ಲ ಇಂಟರ್ನೆಟ್ ಬಳಸುವಾಗ ನಮ್ಮ ಮೊಬೈಲ್ ಅಥವಾ ಕಂಪ್ಯೂಟರ್ IP ವಿಳಾಸವನ್ನ ಹೊಂದಿರುತ್ತೆ. ಅದರ ಮೂಲಕವೇ ಇಂಟರ್ನೆಟ್ನಲ್ಲಿ ಇನ್ನೊಂದು IP ವಿಳಾಸ ತಲುಪಿ ನಮಗೆ ಮಾಹಿತಿಯನ್ನ ಕೊಡುತ್ತೆ. ಆದರೆ ಡಾರ್ಕ್ ವೆಬ್ನಲ್ಲಿ ಮಾಹಿತಿ ಹಲವು ಹಂತಗಳಿಂದ ಸಾಗೋದ್ರಿಂದ ಇಲ್ಲಿ ಇಂಟರ್ನೆಟ್ ಪ್ರೋಟೋಕಾಲ್ ಮತ್ತು ವಿಪಿನ್ ಎರಡು ಗೊತ್ತಾಗೋದಿಲ್ಲ. ಅಷ್ಟೊಂದು ಅಪರಾಧ ಚಟುವಟಿಕೆಗೆ ದಾರಿಯಾಗಿರುವ ಡಾರ್ಕ್ ವೆಬ್ ಸರ್ಕಾರಿ ಸಂಸ್ಥೆಯ ಕೊಡುಗೆ ಅಂದ್ರೆ ನೀವು ನಂಬಲ್ಲ. ಆದ್ರೆ ನಿಜ ಅದೇ. 90ರ ದಶಕದಲ್ಲಿ ಸೈನ್ಯದ ಮಾಹಿತಿ ವಿನಿಮಯಕ್ಕೆ ಟಾರ್ ಬ್ರೌಸರ್ ಮತ್ತು ಆನಿಯನ್ ನೆಟ್ವರ್ಕ್ ಅನ್ನ ಅಮೆರಿಕ ನೌಕಾಪಡೆಯ ಮಾಹಿತಿ ತಂತ್ರಜ್ಞಾನ ಆವಿಷ್ಕಾರ ಮಾಡಿತ್ತು. ಇಲ್ಲಿ ಮಾಹಿತಿ ಕಳಿಸಿದವರು ಮತ್ತು ಅದನ್ನ ಡೌನ್ಲೋಡ್ ಮಾಡಿಕೊಂಡವರು ಯಾರು ಅಂತ ಗುರುತಿಸಲು ಸಾಧ್ಯವಾಗುವುದಿಲ್ಲ. ಇಷ್ಟೆಲ್ಲ ಅಪರಾಧ ಲೋಕಗಳಿಗೆ ಆದಿಯಾಗಿರುವ ಡಾರ್ಕ್ ವೆಬ್ನ ಸ್ಥಾಪಿಸಲು ಅಮೆರಿಕ ಸೇನೆಗೆ ಯೋಚನೆ ಬಂದಿದ್ದಾದ್ರೂ ಹೇಗೆ? ಅದಕ್ಕೂ ಒಂದು ರೋಚಕ ಕಥೆ ಇದೆ. ಇಂಟರ್ನೆಟ್ನಲ್ಲಿ ಎಲ್ಲ ರೀತಿಯ ಮಾಹಿತಿಗಳು ಬಂದು ಸೇರೋದ್ರಿಂದ ಯಾವುದು ಪ್ರಮುಖ ಹಾಗೂ ಗೌಪ್ಯ ಮಾಹಿತಿ ಅಂತ ಗೊತ್ತಾಗೋದಿಲ್ಲ. ಇವುಗಳನ್ನ ಸಾಮಾನ್ಯ ವಿಷಯಗಳಿಂದ ಬೇರ್ಪಡಿಸೋದು ಕಷ್ಟ ಅನ್ನೋ ಕಾರಣಕ್ಕೆ ಡಾರ್ಕ್ ವೆಬ್ಗೆ ಕೈ ಹಾಕಿತ್ತು. ಇಲ್ಲಿರುವ ಮಾಹಿತಿ ಯಾರಿಗೂ ಸುಲಭವಾಗಿ ಸಿಗಲ್ಲ ಅನ್ನೋದು ಅಮೆರಿಕ ಸೇನೆಯ ಲೆಕ್ಕಾಚಾರವಾಗಿತ್ತು. ಡಾರ್ಕ್ ವೆಬ್ನಂತೆ ಇಂಟರ್ನೆಟ್ ಲೋಕದಲ್ಲಿ ಇನ್ನೊಂದು ಹೆಸರು ಪ್ರಚಲಿತದಲ್ಲಿದೆ, ಅದೇ ಡೀಪ್ ವೆಬ್. ಡಾರ್ಕ್ ವೆಬ್ ಮತ್ತು ಡೀಪ್ ವೆಬ್ ಎರಡೂ ಸಾಮಾನ್ಯ ಇಂಟರ್ನೆಟ್ಗಳು, ಆದರೆ ಬಳಕೆದಾರರಿಗೆ ಗೊತ್ತಿರೋದಿಲ್ಲ. ಆದರೆ ಇವೆರಡು ಬೇರೆ ಬೇರೆಯಾಗಿರ್ತವೆ. ಗೂಗಲ್ನಂತಹ ಸರ್ಚ್ ಇಂಜಿನ್ಗಳಲ್ಲಿ ಡೀಪ್ ವೆಬ್ನ ವೆಬ್ಸೈಟ್ಗಳು ಸಿಗಲ್ಲ. ಆದರೆ ವೆಬ್ಸೈಟ್ಗಳ ಹೆಸರು ತಿಳಿದವರು ನೇರವಾಗಿ ಸಾಮಾನ್ಯ ಬ್ರೌಸರ್ಗಳಲ್ಲಿ ಇಂತಹ ವೆಬ್ಸೈಟ್ಗಳನ್ನು ಆಕ್ಸೆಸ್ ಮಾಡಬಹುದು. ಆದರೆ ಡಾರ್ಕ್ ವೆಬ್ಗೆ ಹೋಗಬೇಕು ಅಂದ್ರೆ ಟಾರ್ ಬ್ರೌಸರ್ ಬೇಕೇ ಬೇಕು. ಎಷ್ಟೇ ನಕಾರಾತ್ಮಕ ಕ್ಷೇತ್ರವಿದ್ರೂ ಅಲ್ಲಿ ಸ್ವಲ್ಪವಾದರೂ ಸಕಾರಾತ್ಮಕ ಸಂಗತಿಗಳು ಇದ್ದೇ ಇರ್ತವೆ. ಅನೇಕ ಹ್ಯಾಕರ್ಗಳು ಡಾರ್ಕ್ ವೆಬ್ನಲ್ಲಿರೋದ್ರಿಂದ ವಿವಿಧ ಸರ್ಕಾರದ ಹಲವು ಹಗರಣಗಳು ಬಯಲಿಗೆ ಬರ್ತಾ ಇದ್ದಾವೆ. ವಿಕಿಲೀಕ್ಸ್ನ ಜೂಲಿಯನ್ ಅಸಂಜೆ ಕೂಡ ಡಾರ್ಕ್ ವೆಬ್ ನೆರವು ಪಡೆದೆ ಹಲವು ಸರ್ಕಾರಗಳ ಗೌಪ್ಯ ದಾಖಲೆಗಳು ಹಾಗೂ ಅನೇಕ ಹಗರಣಗಳನ್ನ ಬಯಲಿಗೆ ತಂದ ಅಂತ ಅನೇಕ ವರದಿಗಳು ಹೇಳ್ತವೆ. ಮಾಧ್ಯಮಗಳಿಗೆ ಬೇಕಾಗುವ ಎಕ್ಸ್ಕ್ಲೂಸಿವ್ ವರದಿಗಳು ಈ ಡಾರ್ಕ್ ವೆಬ್ನಲ್ಲಿ ಸಿಗ್ತವೆ. ಡಾರ್ಕ್ ವೆಬ್ನಲ್ಲಿ ಸರ್ಕಾರಕ್ಕೆ ಬೇಕಾದ ಭಯೋತ್ಪಾದಕ ಸಂಘಟನೆಗಳು ಹಾಗೂ ಶತ್ರು ರಾಷ್ಟ್ರಗಳ ಕುರಿತು ಮಾಹಿತಿಯನ್ನ ಹ್ಯಾಕ್ ಮಾಡಬಹುದು. ಇಂಟರ್ನೆಟ್ನ ಕತ್ತಲೆ ಪ್ರಪಂಚವನ್ನ ಪ್ರವೇಶಿಸಲು ಟಾರ್ ಬ್ರೌಸರ್ ಬೇಕು. ಇಲ್ಲಿನ IP ಮತ್ತು ವಿಪಿನ್ ಪತ್ತೆ ಹಚ್ಚುವ ತಂತ್ರಜ್ಞಾನ ಸರ್ಕಾರದ ಬಳಿ ಇಲ್ಲದೆ ಇರೋದು ಸಮಸ್ಯೆಗೆ ಕಾರಣವಾಗಿದೆ. ಅಮೆರಿಕ, ಭಾರತ ಸೇರಿದಂತೆ ವಿಶ್ವದ ಯಾವ ಸರ್ಕಾರವೂ ಡಾರ್ಕ್ ವೆಬ್ ವಿರುದ್ಧ ಯಶಸ್ವಿಯಾಗಿಲ್ಲ. ಆದರೆ US investing agency ಕೆಲವು ಹ್ಯಾಕರ್ಗಳ ಜೊತೆಗೂಡಿ ವೈರಸ್ ಅಭಿವೃದ್ಧಿಪಡಿಸಿ ಡಾರ್ಕ್ ವೆಬ್ನಲ್ಲಿನ ಅಕ್ರಮ ವ್ಯಕ್ತಿಗಳನ್ನ ಪತ್ತೆ ಹಚ್ಚುತ್ತಿದ್ದಾರೆ.